ರಾಜ ರಾಣಿಗೆ ಕೇಳುತ್ತಾನೆ, ಹೀಗೇಕೆ, ಇದಕ್ಕೇನು ಕಾರಣ ಎಂದು. ರಾಣಿ ಹೇಳುತ್ತಾಳೆ, ಪ್ರಭು, ನಾನು ಶಿವಮಂತ್ರದ ದೀಕ್ಷೆಯನ್ನು ತೆಗೆದುಕೊಂಡಿದ್ದೇನೆ. ನಾನು ವಿಶೇಷವಾಗಿ ಈ ಶ್ರಾವಣ ಮಾಸದಲ್ಲಿ ಪಂಚಾಕ್ಷರಿ ಮಹಾಮಂತ್ರದ ವ್ರತವನ್ನು ಕೈಕೊಂಡಿದ್ದೇನೆ. ಈ ವ್ರತ ಮಹಿಮೆಯಿಂದಾಗಿ ಹೀಗೆಲ್ಲ ಆಯಿತು. ವ್ರತ, ಉಪವಾಸ, ಪೂಜೆ, ಪುನಸ್ಕಾರ ಮಾಡುವಾಗ ಯಾರನ್ನೂ ಕೂಡ ಕೆಟ್ಟ ಕಣ್ಣುಗಳಿಂದ ನೋಡಬಾರದು ಮತ್ತು ಅವರೊಂದಿಗೆ ಕೆಟ್ಟದ್ದಾಗಿ ವರ್ತಿಸಬಾರದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಹಾಗೊಂದು ವೇಳೆ ಶಾಸ್ತ್ರಗಳು ವಿಧಿಸಿದ ನೀತಿ ಸಂಹಿತೆಯನ್ನು ಉಲ್ಲಂಘಿಸಿ ಎಡವಟ್ಟಾಗಿ ನಡೆದುಕೊಂಡರೆ ಕೆಟ್ಟ ಫಲವನ್ನು ಅನುಭವಿಸಬೇಕಾಗುತ್ತದೆ. ರಾಜ ಹೇಳುತ್ತಾನೆ, ಪಂಚಾಕ್ಷರಿ ಮಹಾಮಂತ್ರದಲ್ಲಿ ಇಷ್ಟೊಂದು ಶಕ್ತಿ ಇದೆ ಎಂದು ನನಗೆ ಗೊತ್ತೇ ಇರಲಿಲ್ಲ. ಸಪ್ತಕೋಟಿಷು ಮಂತ್ರೇಷು ಪಂಚಾಕ್ಷರ ಮಂತ್ರ ಮಹಾನ್ ಎಂದು ನಾನು ಕೇಳಲ್ಪಟ್ಟಿದ್ದೆ. ಇವತ್ತು ಅದು ನನ್ನ ಅನುಭವಕ್ಕೆ ಬಂತು. ನೀನು ನನಗೆ ಪಂಚಾಕ್ಷರಿ ಮಂತ್ರದ ಸಾಮರ್ಥ್ಯವನ್ನು ಪರಿಚಯಿಸಿದೆ. ನಾನೂ ಸಹ ಶಿವಮಂತ್ರ ದೀಕ್ಷೆಯನ್ನು ತೆಗೆದುಕೊಳ್ಳುತ್ತೇನೆ ಎಂದು ರಾಣಿಗೆ ಸಂತೋಷವಾಗುತ್ತದೆ. ರಾಣಿ ಹೇಳುತ್ತಾಳೆ, ಹಾಗಾದರೆ ನೀವು ಈಗಲೇ ಗರ್ಗಮುನಿಗಳ ಬಳಿಗೆ ಹೋಗಿ ಶಿವಮಂತ್ರ ದೀಕ್ಷೆಯನ್ನು ತೆಗೆದುಕೊಳ್ಳಿ. ಅದರಿಂದ ಪಾಪವೆಲ್ಲ ನಷ್ಟವಾಗಿ ನೀವು ನಿಷ್ಪಾಪರಾಗುತ್ತೀರಿ. ನಿಮ್ಮ ಮನದ ಕೊಳೆ ಕಲ್ಮಶವೆಲ್ಲವೂ ಕಳೆದು ಹೋಗುತ್ತದೆ ಎಂದು. ರಾಜ ಗರ್ಗಮುನಿಗಳ ಆಶ್ರಮಕ್ಕೆ ಹೋಗುತ್ತಾನೆ. ಮುನಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ತನಗೆ ಶಿವಮಂತ್ರ ದೀಕ್ಷೆಯನ್ನು ಅನುಗ್ರಹಿಸಬೇಕು ಎಂದು ನಮ್ರವಾಗಿ ವಿನಂತಿಸಿಕೊಳ್ಳುತ್ತಾನೆ. ರಾಜನ ಆರ್ತ ಮನೋಭಾವ ಮುನಿಗಳಿಗೆ ವೇದ್ಯವಾಗುತ್ತದೆ. ಅವರು ರಾಜನನ್ನು ಯಮುನಾ ನದಿಗೆ ಕರೆದುಕೊಂಡು ಹೋಗಿ ನದಿಯಲ್ಲಿ ಸ್ನಾನ ಮಾಡಿ ಬರಲು ಹೇಳುತ್ತಾರೆ. ನಂತರ ರಾಜನಿಂದ ಶಿವಲಿಂಗಕ್ಕೆ ಷೋಡಶೋಪಚಾರ ಪೂಜೆ ಮಾಡಿಸುತ್ತಾರೆ. ಭಕ್ತಿ ಭಾವದಿಂದ ಪುಳಕಿತನಾದ ರಾಜನ ಮಸ್ತಕದ ಮೇಲೆ ಕೈಯಿಟ್ಟು ಗರ್ಗಮುನಿಗಳು ರಾಜನ ಬಲಗಿವಿಯಲ್ಲಿ ಪಂಚಾಕ್ಷರಿ ಮಹಾಮಂತ್ರದ ಉಪದೇಶ ಮಾಡುತ್ತಾರೆ. ಮಂತ್ರೋಪದೇಶ ಮಾಡುತ್ತಲೇ ರಾಜನಲ್ಲಿ ಒಂದು ವಿಲಕ್ಷಣ ದಿವ್ಯ ಚೈತನ್ಯದ ಸಂಚಲನ ಉಂಟಾಗುತ್ತದೆ.
ರಾಜ ಅಜ್ಞಾನ ತಾಮಸದಿಂದ ಮುಕ್ತನಾಗುತ್ತಾನೆ. ಆತನಲ್ಲಿ ಜ್ಞಾನ ಸೂರ್ಯನ ಉದಯವಾಗುತ್ತದೆ. ಅಷ್ಟು ಮಾತ್ರವಲ್ಲ, ಪಂಚಾಕ್ಷರ ಮಹಾಮಂತ್ರದ ಪ್ರಭಾವದಿಂದಾಗಿ ರಾಜನ ಮನೋಶರೀರದಲ್ಲಿ ತುಂಬಿಕೊಂಡಿದ್ದ ಪಾಪಗಳೆಲ್ಲವೂ ಕಾಗೆಗಳ ರೂಪ ತಾಳಿ ಆತನ ಶರೀರದಿಂದ ಹೊರಟು ಹೋಗುತ್ತವೆ. ಅವುಗಳಲ್ಲಿ ಅದೆಷ್ಟೋ ಪಾಪರೂಪಿ ಕಾಗೆಗಳ ರೆಕ್ಕೆ ಪುಕ್ಕಗಳು ಸುಟ್ಟುಕೊಂಡಿವೆ. ಅವು ಅರೆದಗ್ಧವಾಗಿವೆ. ಅವು ತಡಪಡ ಎನ್ನುತ್ತಾ ಆಕಾಶದಲ್ಲಿ ಹಾರಲಾಗದೆ ಭೂಮಿಯ ಮೇಲೆ ಬೀಳುತ್ತವೆ. ಭೂಮಿಗೆ ಬೀಳುತ್ತಲೇ ಅವು ಸುಟ್ಟು ಭಸ್ಮವಾಗುತ್ತವೆ. ಇದನ್ನೆಲ್ಲ ನೋಡಿ ರಾಜನಿಗೆ ಆಶ್ಚರ್ಯವಾಗುತ್ತದೆ. ರಾಜ ಉದ್ಗಾರವಾಚಕ ಚಿಹ್ನೆಯಾಗುತ್ತಾನೆ. ಗರ್ಗಮುನಿಗಳು ರಾಜನಿಗೆ ಹೇಳುತ್ತಾರೆ, ರಾಜ, ನಿನ್ನ ದೇಹದಲ್ಲಿ ಜನ್ಮ ಜನ್ಮಾಂತರದಿಂದ ಆವರಿಸಿಕೊಂಡಿದ್ದ ಪಾಪವೆಲ್ಲ ಕಾಗೆಗಳಾಗಿ ಹೊರಬಂದು ಅವು ಈಗ ಸುಟ್ಟು ಹೋಗಿವೆ. ಇನ್ನೂ ಚಿಂತೆ ಇಲ್ಲ, ನೀನು ನಿಶ್ಚಿಂತನಾಗಿರು. ಪಂಚಾಕ್ಷರಿ ಮಹಾಮಂತ್ರದಲ್ಲಿ ಜನ್ಮ ಜನ್ಮಾಂತರದ ಪಾಪವನ್ನು ಕಳೆಯುವ ಶಕ್ತಿ ಇದೆ. ಪಂಚಾಕ್ಷರಿ ಮಂತ್ರವಿದು ಸಾಮಾನ್ಯವಲ್ಲ. ಯಾವ ರೀತಿ ಮಹಾದೇವನು ಸಿದ್ಧಿಪ್ರದನೂ ಸಂಸಾರಮೋಚಕನೂ ಆಗಿದ್ದಾನೆಯೋ ಅದೇ ರೀತಿ ಪಂಚಾಕ್ಷರಿ ಮಹಾಮಂತ್ರವಿದು ಸಿದ್ಧಿಪ್ರದವೂ ಮತ್ತು ಸಂಕಟ ಮೋಚಕವೂ ಆಗಿದೆ ಎಂದು ಹೇಳುತ್ತಾರೆ. ರಾಜ ಹಗುರವಾಗುತ್ತಾನೆ. ಆತನ ಮೈ ಮನಗಳ ತುಂಬೆಲ್ಲ ದಿವ್ಯತೆಯ ದುಂದುಭಿ ಮೊಳಗಿಕೊಳ್ಳುತ್ತದೆ. ಶಿವಪಂಚಾಕ್ಷರಿ ಮಂತ್ರವನ್ನು ಒಂದೇ ಒಂದು ಬಾರಿ ಉಚ್ಚರಿಸಿದರೂ ಸಾಕು, ಎಲ್ಲ ಸಿದ್ಧಿಗಳು ದೊರಕಿಕೊಳ್ಳುತ್ತವೆ. ಏಷಃ ಮಂತ್ರ ಮಹಾಶಕ್ತಿ ಈಶ್ವರ ಪ್ರತಿಪಾದಕ ಸಕೃದುಚ್ಚಾರಣಾದೇವ ಸರ್ವಸಿದ್ಧಿಪ್ರದಾಯಕ. ಸಕೃದುಚ್ಚಾರ ಮಾತ್ರೇಣ ಪಂಚಾಕ್ಷರ ಮಹಾಮನೋಹೋ ಸರ್ವೇಷಾಮಪಿ ಜಂತೂನಾಂ ಸರ್ವ ಪಾಪಕ್ಷಯೋ ಭವೇತ್ ಎಂದು ಸಿದ್ಧಾಂತ ಶಿಖಾಮಣಿ ಹೇಳುತ್ತದೆ. ಅದರಲ್ಲೂ ಶ್ರಾವಣ ಮಾಸದಲ್ಲಿ ಶಿವಪಂಚಾಕ್ಷರಿ ಮಹಾಮಂತ್ರವನ್ನು ಜಪಿಸಿಕೊಂಡಿದ್ದರೆ ವಿಶೇಷವಾದ ಫಲ ಪ್ರಯೋಜನಗಳುಂಟು. ಏಕೆಂದರೆ ಶ್ರಾವಣ ಮಾಸಕ್ಕೆ ಶಿವನೇ ಅಧಿದೈವ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಶ್ರಾವಣ ಮಾಸವು ಶಿವಾರಾಧನೆ, ಶಿವಾರ್ಚನೆ, ಶಿವೋಪಾಸನೆಗೆ ವಿಶೇಷ ವೇದಿಕೆಯನ್ನು ಒದಗಿಸಿಕೊಟ್ಟಿದೆ. ಈ ಮಾಸದಲ್ಲಿ ಯಾರು ಸಂಕಲ್ಪಬದ್ಧರಾಗಿ ಶ್ರದ್ಧಾವಿಶೇಷರಾಗಿ ಪಂಚಾಕ್ಷರಿ ಮಹಾಮಂತ್ರವನ್ನು ಜಪಿಸಿಕೊಂಡಿರುತ್ತಾರೋ ಅವರು ದುರಿತ ಬಂಧನದಿಂದ ಹೊರಬಂದು ಮೋಕ್ಷ ಲಕ್ಷ್ಮಿಯನ್ನು ಪ್ರಾಪ್ತಿಸಿಕೊಳ್ಳುತ್ತಾರೆ.